ಹೈಕಮಾಂಡ್ಗೆ ಹಣ ಸಂದಾಯ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಪ್ರತಿಭಟನೆ ಮಾಡಿದ್ರೆ ನಾವು ಕೂಡ ಪ್ರತಿಭಟನೆ ಮಾಡ್ತೀವಿ ಅಂತ ಹುಬ್ಬಳ್ಳಿ ವಿಮಾನ ನಿಲ್ದಾಣದಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆ ಕೊಟ್ಟಿದ್ದಾರೆ. ನಮ್ಮಲ್ಲಿ BJPಗಿಂತ ಹತ್ತು ಪಟ್ಟು ಹೆಚ್ಚು ಕಾರ್ಯಕರ್ತರಿದ್ದಾರೆ. ಬಿಜೆಪಿಯ ಆಂತರಿಕ ವಿಚಾರದ ಬಗ್ಗೆ ಮಾತನಾಡೋದಿಲ್ಲ. ಯಡಿಯೂರಪ್ಪ ಈಶ್ವರಪ್ಪ ಕಿತ್ತಾಟವನ್ನ ಜನರು ಗಮನಿಸಿದ್ದಾರೆ. ಬಿಜೆಪಿಯವರಿಗೆ ಸುಳ್ಳು ರಕ್ತಗತವಾಗಿದೆ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಬಿಜೆಪಿಯವರಿಗೆ ಸುಳ್ಳು ಹೇಳುವ ಬಗ್ಗೆ ಟ್ರೈನಿಂಗ್ ಆಗಿದೆ. ಹುಬ್ಬಳ್ಳಿಯ ಏರ್ಪೋರ್ಟ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಈ ರೀತಿಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಯಡಿಯೂರಪ್ಪ ಒಂದು ಲಕ್ಷ ಕೋಟಿ ಹೊಡೆದಿದ್ದಾನೆ ಅಂತಂದ್ರೆ ಬರೀತೀರಾ? ಸುಮ್ಮನೆ ಏನೋ ಸುಳ್ಳು ಹೇಳ್ತಾರೆ ಅಷ್ಟೇ ಅವರು.
ಅಲ್ಲ ಸರ್, ಅಲ್ಲಿ ವಾಸ್ತವ ಹೇಳಿ ಸರ್.
ವಾಸ್ತವ ಏನೂ ಇಲ್ಲ, ಸುಳ್ಳು ಆರೋಪ. ವಾಸ್ತವ ಅನ್ನೋದೇ ಸುಳ್ಳು ಆರೋಪ.
ಅಲ್ಲ ಸರ್, ಈಗ ಅವರು ನೂರೈವತ್ತು ಸ್ಥಾನ ಸರ್, ಈಗ ಮತ್ತೆ ಯಡಿಯೂರಪ್ಪ ಈಶ್ವರಪ್ಪ ಒಂದಾಗಿದ್ದಾರೆ sir, Yediyurappa Eshwarappa ಒಂದಾಗಿದ್ದಾರೆ.
ಏನ್ ಮಾ ನಾವು ಮಾಡ್ತೀವಿ, ಅವ್ರೊಬ್ಬರೇ ನಾವು ಮಾಡಕ್ ಬರೋದು? We will also do it. ಏನು ಜ ನಮ್ಮ ಹತ್ರ ಜನ ಇಲ್ಲ, ನಮ್ಮ ಹತ್ರ ಕಾರ್ಯಕರ್ತರಿಲ್ಲ, ಅವ್ರ ಹತ್ತರಷ್ಟು ಜನ ಇದ್ದಾರೆ ಕಾರ್ಯಕರ್ತರು ನಮಗೆ. ನೋಡಪ್ಪ, ನಾನು ಅವ್ರ ಪಕ್ಷದ ಆಂತರಿಕ ವಿಚಾರದ ಬಗ್ಗೆ ನಾನು ಮಾತಾಡಲ್ಲ. ಆಂತರಿಕ ವಿಚಾರಗಳು ಅವ್ರು ನಾಳೆ ಒಂದು ಇವತ್ತು ಒಂದಾಯ್ತೀವಿ ಅಂತಾರೆ, ನಾಳೆ ಮತ್ತೆ ಹೊರಗಡೆ ಬಂದು ಮಾತಾಡ್ತಾರೆ ಒಬ್ರಿಗೊಬ್ರು. ಅದ್ರ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ. ಜನ ಇವನ್ನೆಲ್ಲ ಗಮನಿಸ್ತಾ ಇದ್ದಾರೆ, ಇವರ ಬಿ ಇವರ ನಡವಳಿಕೆಗಳನ್ನೆಲ್ಲ ಜನರು ಗಮನಿಸ್ತಾ ಇದ್ದಾರೆ, ಜನ ತೀರ್ಮಾನ ಮಾಡ್ತಾರೆ.